21/2026ರಂದು ಜರುಗಲಿರುವ ನಮ್ಮ ಘನ ಸರ್ಕಾರದ ಪಂಚ ಯೋಜನೆಗಳಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಕೂಡ ಒಂದು. ಈ 21/2/2026 ಶನಿವಾರದಿಂದ ಕಾರ್ಯಾಗಾರ ಮತ್ತು ಪ್ರಗತಿ ಪರಿಶೀಲನಾ ಸಭೆ ನಡೀತಾ ಇದೆ. ಅದಕ್ಕೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಅದರ ಪೂರ್ವಭಾವಿಯಾಗಿ ಅದರದ್ದೊಂದು ಧ್ಯೇಯ ಉದ್ದೇಶಗಳು ಏನು ಅನ್ನುವಂಥ ಒಂದು ಪತ್ರಿಕಾಗೋಷ್ಠಿಯನ್ನು ಈ ಕರೆಯಲಾಗಿದ್ದು, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸಿ, ಅದೇ ರೀತಿಯಾಗಿ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪಂಚ ಗ್ಯಾರಂಟಿಗಳ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಇಲಿಯಾಸ್ ಬೋರಾಮಣಿಯವರನ್ನು ಸ್ವಾಗತ ಕೋರುತ್ತಾ, ಅದೇ ರೀತಿಯಾಗಿ ನಮ್ಮ ಪಂಚ ಗ್ಯಾರಂಟಿಗಳ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಮಹಾದೇವಕ್ಕ ಗೋಕಾಕ್ ಅವರಿಗೂ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಅವರಿಗೂ ಮತ್ತು ತಾಲೂಕಾ ಪಂಚ ಗ್ಯಾರಂಟಿ ಅಧ್ಯಕ್ಷರಾಗಿರ್ತಕ್ಕಂಥ ಸಾಹೇಬ್ಗೌಡ ಬಿರಾದರ್ ಅವರಿಗೂ ಮತ್ತು ಜಿಲ್ಲಾ ಪಂಚ ಗ್ಯಾರಂಟಿ ಸದಸ್ಯರಾಗಿರ್ತಕ್ಕಂಥ ಭಾರತಿ ಮೇಡಮ್ ಅವರಿಗೂ, ಅದೇ ರೀತಿಯಾಗಿ ಜಿಲ್ಲಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭು ಪ್ರವೀಣ್ ಚವ್ಹಾಣ್ ಅವರು ಕೂಡ ಸ್ವಾಗತವನ್ನು ಬಯಸಿ, ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಪಂಚ ಗ್ಯಾರಂಟಿಗಳ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಇಲಿಯಾಸ್ ಬೋರಾಮಣಿಯವರು ನಡೆಸಿಕೊಡ್ಬೇಕಂತ ಕೇಳ್ತೀನಿ.
ತಮ್ಮ ಎಲ್ಲರಿಗೂ, ಪತ್ರಿಕಾ ಬಳಗದ ಮಿತ್ರರಿಗೆಲ್ಲರಿಗೂ ಮೊದಲನೇದಾಗಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ನಾನು ನಮಗೆಲ್ಲರೂ ಬಂದಿದ್ದಕ್ಕಾಗಿ ಮೊದಲನೇದಾಗಿ ನನ್ನ ಕಡೆಯಿಂದ ತುಂಬ ಆಭಾರವನ್ನು ವ್ಯಕ್ತಪಡಿಸುತ್ತಾ,
ಪ್ರೆಸ್ ನೋಟ್ ಇದ್ರು ಕೊಟ್ಬಿಟ್ರು.
ಇವತ್ತಿನ ದಿವಸ ನಾಳೆ ದಿನಾಂಕ 21 ಫೆಬ್ರವರಿ 2026ರಂದು ನಾವು ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಒಂದು ಕಾರ್ಯಾಗಾರವನ್ನು ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಜಿಲ್ಲಾ ಆಡಳಿತ, ನಮ್ಮ ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯಿಂದ ಹಮ್ಮಿಕೊಂಡಿದ್ದು, ತಮ್ಮ ಮುಖಾಂತರ ನಮ್ಮ ಈವರೆಗೆ ಈ ಯೋಜನೆ ಜಾರಿಯಾಗಿ, ಅಂದ್ರೆ ನಮ್ಮ ವಿಜಯಪುರ ಕರ್ನಾಟಕ ಘನ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಜುಲೈ 23ರಂದು ಮಂಡಿಸಿದ 2023-24ನೇ ಸಾಲಿನ ಆಯವ್ಯಯ ಭಾಷಣದಲ್ಲಿ ರಾಜ್ಯದ ಜನತೆಗೆ ಶಕ್ತಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತು ಯುವ ನಿಧಿ ಯೋಜನೆಗಳನ್ನು ಜಾರಿಗೊಳಿಸುವುದಾಗಿ ಘೋಷಿಸಿರುತ್ತಾರೆ. ಅದರಂತೆ ಶಕ್ತಿ ಯೋಜನೆಯನ್ನು 11 ಜೂನ್ 2023ರಂದು, ಗೃಹಜ್ಯೋತಿ ಯೋಜನೆಯನ್ನು ಜುಲೈ 1ರಿಂದ 2023ರಿಂದ, ಅನ್ನಭಾಗ್ಯ ಯೋಜನೆ ಜುಲೈ 23ರಂದು, ಗೃಹಲಕ್ಷ್ಮಿ ಯೋಜನೆ ಯೋಜನೆ 23ರಂದು ಮತ್ತು ಯುವ ನಿಧಿ ಯೋಜನೆ ಜನವರಿ 12, 24ರಂದು ಜಾರಿಗೊಳಿಸಿ ಫಲಾನುಭವಿಗಳಿಗೆ ಯೋಜನೆ ಲಾಭವನ್ನು ವಿತರಿಸಲಾಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಕ್ತಿ ಯೋಜನೆಯಲ್ಲಿ ರಾಜ್ಯ ತುಂಬೆಲ್ಲ ಮಹಿಳೆಯರು ಉಚಿತವಾಗಿ ಬಸ್ಸಿನಲ್ಲಿ ಪ್ರಯಾಣ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಅದೇ ರೀತಿ ಗೃಹ ಜ್ಯೋತಿ, ರಾಜ್ಯದ ಎಲ್ಲ ಕುಟುಂಬಗಳಿಗೆ ಗೃಹ ಬಳಕೆಯ 200 ಯೂನಿಟ್ನವರೆಗೆ ವಿದ್ಯುತ್ತನ್ನು ಉಚಿತವಾಗಿ ನೀಡಲಾಗುತ್ತದೆ. ಅನ್ನಭಾಗ್ಯದಲ್ಲಿ ಹಸಿವು ಮುಕ್ತ ಕರ್ನಾಟಕ ಎಂದು ಹಸಿವಿನೊಂದಿಗೆ ಅನ್ನ ಭಾಗ್ಯ ಯೋಜನೆ ಮೂಲಕ ನೆಮ್ಮದಿಯ ಜೀವನಕ್ಕಾಗಿ BPL ಫಲಾನುಭವಿಗಳಿಗೆ ಪ್ರತಿ ಸದಸ್ಯರಿಗೆ 10 ಕೆಜಿ ಅಕ್ಕಿಯನ್ನು ವಿತರಿಸಿ ಆಹಾರ ಭದ್ರತೆಯನ್ನು ಒದಗಿಸಲಾಗಿದೆ. ಅದೇ ರೀತಿ ಗೃಹಲಕ್ಷ್ಮಿ, ರಾಜ್ಯದ ಪ್ರತಿ ಕುಟುಂಬದ ಮುಖ್ಯಸ್ಥರಿಗೆ ಮಾಸಿಕ 2,000 ರೂಪಾಯಿ ಧನ ಸಹಾಯವನ್ನು ನೀಡಲಾಗುತ್ತದೆ. ಯುವ ನಿಧಿ ಸಣ್ಣ 2022-23ರ ಸಾಲಿನಲ್ಲಿ ಪದವಿ ಪೂರ್ಣಗೊಳಿಸಿದ ಉದ್ಯೋಗ ಸಿಗದ ನಿರುದ್ಯೋಗಿ ಯುವಕರಿಗೆ, ಯುವ ಜನರಿಗೆ ಮಾಸಿಕ 3,000ಗಳು ಹಾಗೂ ಡಿಪ್ಲೊಮಾ ವ್ಯಾಸಂಗ ಪೂರ್ಣಗೊಳಿಸಿದ ಉದ್ಯೋಗ ಸಿಗದ ನಿರುದ್ಯೋಗಿ ಯುವಕರಿಗೆ 1500 ರೂಪಾಯಿ ನಿರುದ್ಯೋಗಿ ಭತ್ಯೆಗಳನ್ನು ನೀಡಲಾಗುತ್ತದೆ. ಅದರಂತೆ ನಮ್ಮ ಜಿಲ್ಲೆಯಲ್ಲೂ ಸಹಿತ ಪಂಚ ಗ್ಯಾರಂಟಿ ಯೋಜನೆಯ ವಿದ್ಯುತ್ವಾಗಿ ಚಾಲನೆ ನೀಡುವ ಮೂಲಕ ನಮ್ಮ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MB Patil ಅವರು ಜಾರಿಗೊಳಿಸುತ್ತಾರೆ. ಸದರಿ ಯೋಜನೆಯನ್ನು ನಮ್ಮ ಜಿಲ್ಲೆಗೆ ಇನ್ನೂವರೆಗೆ 1,82,000 ಫಲಾನುಭವಿಗಳನ್ನು ಇದರ ಲಾಭ ಪಡೆಯುತ್ತಿದ್ದಾರೆ. ಅಂದರೆ ಟೋಟಲ್ KSRTCದಾಗ ನಮ್ಮ ಶಕ್ತಿ ಯೋಜನೆದಾಗ ಏನು ಮಹಿಳೆಯರು ಪಾರ್ಟಿಸಿಪೇಟ್ ಆಗ್ಯಾರ, ಎಲ್ಲ ಕೂಡಿ ಇಷ್ಟು ಅಂಕಿ ಆಗ್ತದೆ. ಪಂಚ ಗ್ಯಾರಂಟಿ ಯೋಜನೆ ಪರಿಣಾಮ ಅನುಷ್ಠಾನ ಮತ್ತು ಮೇಲ್ವಿಚಾರಣೆಯವರು ರಾಜ್ಯದ ಗ್ಯಾರಂಟಿ ಯೋಜನಾ ಅನುಷ್ಠಾನ ಪದಾಧಿಕಾರ ನೇಮಿಸಿ ರಾಜ್ಯಕ್ಕೊಂದು ಅಧ್ಯಕ್ಷರು, ನಮ್ಮ ಏನಪ್ಪ ಅಂದ್ರೆ ನಮ್ಮ ಒಂದೊಂದು ಉಪಾಧ್ಯಕ್ಷರನ್ನು ಮತ್ತು ಜಿಲ್ಲೆಗೊಂದು ಗ್ಯಾರಂಟಿ ಯೋಜನಾ ಕಮಿಟಿ, ತಾಲೂಕಿಗೆ ಒಂದು ಯೋಜನಾ ಕಮಿಟಿ, ಅನುಷ್ಠಾನ ಕಮಿಟಿ ಹಾಗೂ ಈಗ ತಾನೇ ಮೊನ್ನೆ ತಾನೇ ಈಗ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಕೂಡ ಒಂದು ಕಮಿಟಿಯನ್ನು ಮಾಡಿ ಆದೇಶಿಸಲಾಗಿದೆ. ಈಗ ನಮ್ಮಲ್ಲಿ ಬಿಜಾಪುರ ಜಿಲ್ಲೆಯಲ್ಲೇ ಅತಿ ಸುಮಾರು ಈಗೇನಾದಪ್ಪ ಅಂದ್ರೆ ಭಾಳಷ್ಟು ಒಂದು ಬಡ ಜನರಿಗಾಗಿ ಲಾಭದಂಥ ಒಂದು ಕಾರ್ಯಕ್ರಮ ಆಗಿದ್ದರಿಂದ ಸಾಕಷ್ಟು ಯುವ ಜನರಿಗೆ ಇದರಿಂದ ಪ್ರಯೋಜನ ಆಗಿದೆ.
ಈಗ ನಮ್ಮ ಬಿಜಾಪುರ ಜಿಲ್ಲೆಗೆ 4030 ಕೋಟಿ ರೂಪಾಯಿ ಈ ಐದು ಯೋಜನೆಯಿಂದ ಇನ್ನೂವರೆಗೆ ಬಂದಿರುವಂಥ, ನಮ್ಮ ಫಲಾನುಭವಿಗಳು ಪಡೆದಿರುವಂಥ ಮೊತ್ತ ಎಷ್ಟಪ್ಪ ಅಂದ್ರೆ 4030 ಕೋಟಿ ರೂಪಾಯಿ ಇನ್ನೂವರೆಗೆ ನಮ್ಮ ಬಿಜಾಪುರ ಜಿಲ್ಲೆಗೆ ಬಂದಿರ್ತವೆ. ಅದರ ಪ್ರಯುಕ್ತವಾಗಿ ನಾವು ಇವತ್ತೇನದಪ್ಪ 21ನೇ ತಾರೀಕಿಗೆ ಒಂದು ಕಾರ್ಯಾಗಾರವನ್ನು ಮಾಡಿ ಈ ಫಲಾನುಭವಿಗಳು ಅವ್ರದ್ದು ಏನು ಇದರಿಂದ ಲಾಭ ಆಗಿದೆ ಅಂಥೇಳಿ ಹಂಚ್ಕೊಳ್ಳುವಂಥದ್ದು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದ ಎಚ್.ಎಂ. ರೇವಣ್ಣ ಸಾಹೇಬರು, ನಮ್ಮ ಉಪಾಧ್ಯಕ್ಷರಾದ ಎಸ್.ಆರ್. ಪಾಟೀಲ್ ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀವಿ. ಇದು ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು MLCಗಳು, ನಿಗಮ ಮಂಡಳಿಯ ಅಧ್ಯಕ್ಷರುಗಳನ್ನು ಎಲ್ಲರನ್ನೂ ನಾವು ಆಹ್ವಾನಿಸಿದ್ದು, ಆವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರೋದರಿಂದ ತಾವು ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರೋಕ್ಕೆ ನಿಮ್ಮ ಸಹಕಾರ, ನಿಮ್ಮಿಂದ ಫಲಾನುಭವಿಗಳು ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ ಅಂಥೇಳಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಶಕ್ತಿ ಯೋಜನೆಯಲ್ಲಿ ಇನ್ನೂವರೆಗೆ ಏನದಪ್ಪ ಅಂದ್ರೆ ಸರಿ ಸುಮಾರು 17, 18 ಕೋಟಿ, ಸನಿ ಸನಿ 18 ಕೋಟಿ ಇದರ ಪ್ರಯೋಜನ ಫಲಾನುಭವಿಗಳನ್ನು ಪಡ್ಕೊಂಡಿದ್ದಾರೆ. 607 ಕೋಟಿ ರೂಪಾಯಿ, 607-8 ಕೋಟಿ ರೂಪಾಯಿ ಇವತ್ತಿನ ದಿವಸ ಈ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೆ ಬಂದವು. ನಾವು ಕರ್ನಾಟಕದಲ್ಲಿ ಶಕ್ತಿ ಯೋಜನೆಯಲ್ಲಿ ಮೊದಲ ಸ್ಥಾನದಲ್ಲಿ ಇದ್ದೀವಿ. ಅದೇ ರೀತಿ ಗೃಹಜ್ಯೋತಿಯಲ್ಲಿ ಇವತ್ತು 4,46,616 ಫಲಾನುಭವಿಗಳು ಇವತ್ತಿನ ದಿವಸ ಗೃಹ ಜ್ಯೋತಿಯಲ್ಲಿ ಇದರ ಅನುಕೂಲ, ಇದರ ಲಾಭವನ್ನು 200 ಯೂನಿಟ್ ಪಡ್ಕೋತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು 538 ಕೋಟಿ ರೂಪಾಯಿ ನಮಗೆ ಈ ಜಿಲ್ಲೆಗೆ ನಮಗೆ ಬಂದಾವ. ಅದೇ ರೀತಿ ಅನ್ನಭಾಗ್ಯದಲ್ಲಿ 900 457 ಕೋಟಿ ರೂಪಾಯಿ ಇದರ ಲಾಭಾಂಶವನ್ನು ನಮಗೆ ಬಂದದ ಬಿಜಾಪುರ ಜಿಲ್ಲೆಗೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 5,04,109 ಜನ ಫಲಾನುಭವಿಗಳು ಇವತ್ತು ಪ್ರತಿ ತಿಂಗಳ 2,000 ರೂಪಾಯಿ ಗೃಹಲಕ್ಷ್ಮಿಯಿಂದ ಪಡಿತಾ ಇದ್ದಾರೆ. ಮತ್ತು ಯುವ ನಿಧಿಯಲ್ಲಿ 24,404 ಜನ 3,000 ಮತ್ತು 1,500 ಕೂಡಿ ಇದು ಪಡಿತಾ ಇದ್ದಾರೆ. ಹೀಗಾಗಿ ನಾವು ಒಂದು 21ನೇ ತಾರೀಕಿಗೆ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೀವಿ. ಜನತೆಗೆ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಮಾಡ್ಲಾಕತ್ತೀವಿ. ಧನ್ಯವಾದ. ಸಿಂದಗಿ ತಾಲೂಕು ಆಗಿರ್ಬೋದು, ನಮ್ಮ ಜಿಲ್ಲೆ ಗಡಿಗೆ ಹೊಂದ್ಕೊಂಡಿರುವಂಥ ಜಿಲ್ಲೆ. ಹೀಗಾಗಿ ಸ್ವಲ್ಪ ನಾವು ಅದಕ್ಕೆ ಹೇಳಕ್ಕೆ ತಯಾರಿಲ್ಲ, ಏನೂ ಕಾಳಸಂತೆ ಇಲ್ಲ ಅಂತ ಹೇಳಕ್ಕೆ ತಯಾರಿಲ್ಲ. ಆದ್ರೆ ಆದಷ್ಟು ಮಟ್ಟಿಗೆ ನಾವು ಎಷ್ಟು ಕೇಸ್ ಹಾಕಿರಿ ಅನ್ನೋದನ್ನು ನೀವು ಗಮನಿಸ್ಬೇಕು. ಈಗ ನಾವು ಮುಂದಿನ ದಿನಮಾನದಲ್ಲಿ ಬರುವ ಕೆಲವೇ ತಿಂಗಳಲ್ಲಿ ಅಥವಾ 1 ಅಥವಾ 2 ತಿಂಗಳಲ್ಲಿ ನಾವು ಏನದಪ್ಪ ಅಂದ್ರೆ ಕಿಟ್ ಕೊಡುವ ಮುಖಾಂತರ ಈ ಕಾಳು ಸಂತೆಯನ್ನು ತಪ್ಪಿಸುವಂಥ ಪ್ರಯತ್ನವನ್ನು ಮಾನ್ಯ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಶಾರ್ಟ್ಲಿ ಒಂದೆರಡು ತಿಂಗಳಲ್ಲಿ ಕಿಟ್ ವಿತರಿಸ, ಅಕ್ಕಿ ಬದಲ್ದಾಗ ಕಿಟ್ ವಿತರಿಸ್ತೀವಿ ಅಂದ್ರೆ ಅದ್ರಾಗ ಏನದಪ್ಪ ದಿನ ಬಳಕೆ ವಸ್ತುಗಳು ಇರುವುದರಿಂದ ಕಾಳು ಸಂತೆ ಆಗುವುದಿಲ್ಲ ಅಂಥೇಳಿ ಎಲ್ಲ ಎಕ್ಸ್ಪರ್ಟ ನಿಮ್ಮಂಥವ್ರ ಪತ್ರಿಕಾ ಮಾಧ್ಯಮದವ್ರದ ಎಲ್ಲ ಏನು ಇದು ಅದು ಸಲಹೆ ಸೂಚನೆಗಳ ಮೇರೆದಾಗ ರಾಜ್ಯ ಸರ್ಕಾರ, ನಮ್ಮ ಮಿನಿಸ್ಟ್ರು, ನಮ್ಮ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು ಎಲ್ಲರೂ ಕೂಡ್ಕೊಂಡು ಒಂದು ಕಿಟ್ ಮಾಡುವಂಥ ಪ್ರಯತ್ನ ಮಾಡ್ಲಾಕತ್ತೀವಿ. ಮುಂದಿನ ದಿನಮಾನದಾಗ ಅದು ಕಾಳಸಂತೆ ಸಂಪೂರ್ಣವಾಗಿ ಬಂದಾಗ ಮುಂಜಾನೆ 11 ಗಂಟೆಯಿಂದ 3 ಗಂಟೆ ತನಕ ನಮ್ಮ ಕಾರ್ಯಾಗಾರ ನಡೀತದೆ. ಇದಕ್ಕೆ ನಾನ್ ಪೊಲಿಟಿಕಲ್ ಪರ್ಸನ್ನು ಬರ್ತಾರೆ. ನಾವು ಉಪನ್ಯಾಸಕರು ಅಂತೇಳಿ ಹಾಕ್ಕೊಂಡಿದ್ವಿ, ಅವ್ರು ಬರ್ತಾರೆ. ಅವ್ರು ಇದರಿಂದ ಏನು ಲಾಭ ಆಗ್ಯದ ಜನರಿಗೆ, ನಮ್ಮ ಜಿಲ್ಲೆಗೆ ಏನು ಇದರದ್ದು ಲಾಭ ಆಗ್ಯದ, ರಾಜ್ಯಕ್ಕೆ ಏನು ಇದರ ಲಾಭ ಆಗ್ಯದ, ತಾವು ಗಮನಿಸದ್ರಂದಂಗೆ ಹಳ್ಳಿಯೊಳಗೆ ಈಗೇನದ ಪರ್ ಕ್ಯಾಪಿಟಾ ಇನ್ಕಮ್ ಏನದ ಹೆಚ್ಚಿಗೆ ಆಗ್ಯದ. ನಮ್ಮ ಈ ಯೋಜನೆಗಳು ಬಂದು ಇದರಿಂದ ಪರ್ ಕ್ಯಾಪಿಟಾ ಇನ್ಕಮ್ ಏನದ ಹೆಚ್ಚಿಗೆ ಆಗ್ಯದ. ನೀವು ಪತ್ರಿಕಾ ನಿಮ್ಮ ಮುಖಾಂತರ ಬಂದಿದ್ದು ಒಂದು ಚಡಚಣ ತಾಲೂಕಿನ ಯಾವ್ದು ಶಿರಾಡೋಣ, ಶಿರಾಡೋಣದಲ್ಲಿ ಒಂದು ತಾಯಿಯಂದ್ರು ಅವ್ರ ಜಾಗ ಇತ್ತು ಸ್ವಂತದ್ದು, ಆದ್ರೆ ಅವ್ರಿಗೆ ಸ್ವಂತದ ಮನೆ ಇರಲಿಲ್ಲ. ಅವರು ಇದೇ ಹಣವನ್ನು ಜಮಾ ಮಾಡಿ ತಮ್ಮಲ್ಲಿ ಇದ್ದಿದ್ದಷ್ಟು ಹಣವನ್ನು ಕೂಡಿಕೊಂಡು ಒಂದು ಪತ್ರಾ ಶೆಡ್ ಮನೆ ಮಾಡಿ ಅದಕ್ಕೆ ಗೃಹಲಕ್ಷ್ಮಿ ನಿವಾಸ, ಸಿದ್ದರಾಮಯ್ಯರ ಕೊಡುಗೆ ಅಂತೇಳಿ ಒಂದು ಮನೆ ಕೂಡ ಮಾಡಿದ್ದಾರೆ. ಇದು ನಿಮ್ಮ ಮುಖಾಂತರ ನಮ್ಮ ಗಮನಕ್ಕೆ ಬಂದಿದ್ದು. ಎರಡನೇದು, ಇಲ್ಲಿ ಹಡಲ್ ಸಂಘ ತಾಂಡಗಳದಾಗ ಕೆಲವೊಬ್ಬರು ತಾಯಿಗಳು ಇದು ಮಾಡ್ಕೊಂಡ್ರ ಏನು ಹೈನುಗಾರಿಕೆ ಎಮ್ಮಿಗಳನ್ನು ತೊಗೊಂಡು ಇವತ್ತು ಅವ್ರ ಉಪಜೀವನ ಮೇಲ್ಮಟ್ಟಕ್ಕೆ ಬಂದದ ಅಂತೇಳಿ ನಿಮ್ಮ ಮುಖಾಂತರ. ಅದೇ ರೀತಿ ಆಲ್ಮೇಲ್ ಗ್ರಾಮದ ಒಬ್ಬರು ತಾಯಿಯವರು ಆ ರವಾ ಮಾಡುವಂಥ ಮಿಷಿನ್ ಗೃಹಲಕ್ಷ್ಮಿ ಹಣದಿಂದೇ ತಗೊಂಡು ಇವತ್ತು ಅವರು ರವಾ ಮಾಡಿ ದಿನ 500ರಿಂದ 1000 ರೂಪಾಯಿ ನನ್ನ ಗಳಿಕೆ ಆದ ಅಂತೇಳಿ ನಿಮ್ಮ ಮುಖಾಂತರ ನಾವು ತಿಳ್ಕೊಂಡಿದ್ದೀವಿ. ಅದೇ ರೀತಿ ಭಾಳಷ್ಟು ಇವು ಏನು ನಮ್ಮ ಕಾರ್ಯಕ್ರಮದ ಮುಖಾಂತರ ಸಹಾಯ ಸಹಕಾರ ಮಾನ್ಯ ಸರ್ಕಾರದಿಂದ ಬಡ ಜನರಿಗೆ ಆಗ್ಯದ. ಇದು ನಮ್ಮಂಥವ್ರಿಗೆ ನಿಮ್ಮಂಥವ್ರಿಗೆ 2000 ರೂಪಾಯಿ ಮಹತ್ವ ಗೊತ್ತಿರೋದಿಲ್ಲ. ಆದ್ರೆ ಅತೀ ಬಡವರು ಯಾರು ಇರ್ತಾರೆ ಅವ್ರಿಗೆ ಇದು ಯೋಜನೆಗಳದ ಭಾಳಷ್ಟು ಪ್ರಯೋಜನ ಆಗ್ಯದ ಮತ್ತು ಭಾಳಷ್ಟು ಕಡೆ ಇದರ ಲಾಭನೂ ಆಗ್ಯದ. ಆ ದಿಶೆಯಲ್ಲಿ ನಾವು ಎಷ್ಟು ಟಚ್ ಆಗಿದ್ದೀವಿ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇಡೀ ರಾಜ್ಯದಾಗೆ ನಾವು ಗ್ಯಾರಂಟಿ ಯೋಜನೆಗೆ ಎರಡನೇ ಸ್ಥಾನದಲ್ಲಿ ಇದೀವಿ. ಈ ನಮ್ಮಲ್ಲಿ ದುಡಿಮೆಗಾಗಿ ಭಾಳಷ್ಟು ಕಡೆ ಗೋಳೆ ಹೋಗ್ತಾರೆ ಜನ, ಆದರೂ ನಾವು ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ನಾವಿದ್ದೀವಿ. ಇದರದ್ದು ಪೂರಾ ನಾವು ಒಟ್ಟು ಮೂರು ಸ್ಕೀಮ್ ತೆಗೆದೀವಿ ಅಂದ್ರೆ ಈವರೆಗೆ 98% ಪ್ರಗತಿ. ಒಂದೊಂದು ತಾಲೂಕು ಅಂತೂ ನಮ್ಮ 100% ಆಗಿದೆ. ಓವರಾಲ್ ಆಗಿ ಬಿಜಾಪುರ ಜಿಲ್ಲೆ 98% ನಾವು ಪ್ರಗತಿಯನ್ನು ಸಾಧಿಸೀವಿ. ಅದರ ಸಲುವಾಗಿ ನಾವು ದಿನಾಂಕ 21ರಂದು ಒಂದು ಕಾರ್ಯಾಗಾರ, ಒಂದು ಕಾರ್ಯಕ್ರಮ ಇಟ್ಕೊಂಡು ಒಂದು ಉತ್ಸವ ರೂಪದಲ್ಲಿ ಆಚರಿಸಬೇಕು.
ಅಂಥೇಳಿ ಮಾಡಿದ್ರು.
ಅಧ್ಯಕ್ಷರೇ,
ಉಪನ್ಯಾಸಕರು ಯಾರು ಬರ್ತಾರೆ ಸರ್?
ವಾಸು ಅಂತ ಹೇಳಿ ಬರ್ತಾರೆ ಸರ್.
ಈ ದಿನ
ಫ್ಯಾಮಿಲಿ ಒಳಗ ಗೃಹಲಕ್ಷ್ಮಿ ತೊಳೋರು ಏನೋ ಒಂದು ಅಕಸ್ಮಾತ್ ಡೆತ್ ಆಗಿರ್ತಾರೆ, ಅವ್ರು ಇನ್ನೊಂದು ಬರ್ಬೇಕಾಗಿರ್ತದೆ. ಹಿಂಗೆ ಏನೇನೋ ಸಮಸ್ಯೆ ಆಗಿ ಉಳಿದಿರ್ತದೆ. ಬಟ್ ನಮ್ದು ಏನಾಗ್ಯದ ಅಂದ್ರೆ ನಮ್ದು ಜನವರಿ ಮತ್ತು ಫೆಬ್ರವರಿ ಮಾತ್ರ 2 ತಿಂಗಳು ಬರ್ಬೇಕಾಗ್ಯದ.
ಹಂಗಿರಂಗಿಲ್ಲ. ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು
ನಮ್ಮ ಪ್ರಗತಿ ಪರಿಶೀಲನಾ ಸರ್ಕಾರ ಮಟ್ಟದೊಳಗೆ
ರೈತರ ಚೀಟಿ ಒಳಗೆ ಒಂದು BPL ಹೋಗಿ APL ಆಗ್ಲಿಕತ್ತಾವ ಈಗ. ಅಂಥವು ಯಾವಾರ ಕಟ್ ಮಾಡಿರ್ಬೋದು, ಅದರಿಂದ ಕಾರಣಾಂತರಗಳಿಂದ ಆಗಿರ್ತಾವು. ಬಹುತೇಕ ನಾವು ಯಶಸ್ಸನ್ನು ಕಂಡಿದ್ದು ತಾವು ಸಹಿತ ನೋಡಿದ್ದೀರಿ. ಆದ್ರೆ ನೀವು ಮಾಧ್ಯಮದವ್ರು ಇರ್ತೀರಿ, ಒಂದು ಹೇಳಿ ನೀವು ಏನಾರೇ ಒಂದು ಲೋಪದೋಷ ನಮ್ಮಲ್ಲಿ ತೆಗಿಯೋರೇ ನೀವು.
ಅಲ್ಲ, ನಮಗೆ ಎಚ್ಚರ ಮಾಡೋದು ಚಲೋನೇ. ನಾವು ನಮ್ಮ
ಅದಕ್ಕೆ ನಾವು ಅದರಿಂದ ಎಚ್ಚರ ಮಾಡ್ತೀವಿ, ಮುಂದೆ ಸರಿಪಡಿಸ್ಕೊಳ್ಳುವಂಥ ಕೆಲಸನೂ ನಾವು ಮಾಡ್ತೀವಿ.
ಲೋಪದೋಷ ಅನ್ನೋದಕ್ಕಿಂತ ಯಾರೂ ಪರಿಪೂರ್ಣರಲ್ರಿ ಮೇಡಮ್, ಒಟ್ಟೆ ಯಾರು ಪರಿಪೂರ್ಣರಿಲ್ಲ.
ಅದನ್ನ ಹೇಳತ್ತೇನೆ ನಾನು.
ಒಂದು ಯೋಜನೆ ಮಾಡಕತ್ತಾರ ಅಂದ್ಮ್ಯಾಗ ಅದಕ್ಕೆ ತಿಳ್ಕೊಂತ ಅದನ್ನ
ಹಾಂ,
ಇರ್ತಾವ.
ಅಪ್ಡೇಟ್ ಮಾಡ್ಕೊಂತ ಹೋಗ್ಬೇಕು.
ಬಟ್ ಈಗ ಏನ್ ವಿರೋಧ ಪಕ್ಷದವ್ರು ಮಾತಾಡ್ತಾ ಇದಾರಲ್ಲ ಸರ್, ನಮ್ಮ ಪಕ್ಷದ ಕಾರ್ಯಕರ್ತರಿಗಿಂತ ಅವರೇ ಹೆಚ್ಚು ಲಾಭ ಪಡಿತಾ ಇದ್ದಾರೆ.
ಏ ಅಲ್ಲಿ ಎಲ್ಲದವ್ರು?
ಯಾಕಂದ್ರೆ ನಾವು ಮೊನ್ನೆ ಸ್ವಲ್ಪ ಮಾರ್ಕೆಟ್ನಲ್ಲೆಲ್ಲ ಸರ್ವೆ ಮಾಡಿದೀವಿ.
ಯಾರು ಆರೋಪ ಮಾಡ್ತಾರ ಅವ್ರೇ ಹೆಚ್ಚು ಪಡಿತಾರೆ.
ಅವಾಗೂ ಕೂಡ ನಾವು ಬಸ್ಸಿಗೆಲ್ಲ ಫ್ರೀ ಅಡ್ಡಾಡಿ ನಾವು ಬಸ್ಸಿಗೆ ಹೋಗಂಗಿಲ್ರಿ ಅಂತ ಹೇಳಿ ಅಂತಾರ ಅವ್ರು.
ಈಗ ಅದು ಏನ್ ಸರ್?
ನೀವು.
ಆಮೇಲೆ ಅಧ್ಯಕ್ಷರೇ, ಮೇಡಮ್ ಅವರೇ, ನೀವು.